ಇತ್ತೀಚೆಗೆ ನಾವು ನಿಮ್ಮನ್ನ ಭೇಟಿಯಾಗೋದು ವಿರಳ ಆಗಿದೆ. ಮುಂಚೆ ಮೂವತ್ತು ಜನ ನಲವತ್ತು ಜನ ಮಾಧ್ಯಮ ಮಿತ್ರರು ಬರೋರು, ಈಗ ಬೆರಳೆಣಿಕೆ, ಜೊತೆಗೆ ಹೊಸಬರು ತುಂಬ ಜನ. ಹಾಗಾಗಿ ನಮ್ಮ ಪೂರ್ವ ಚರಿತ್ರೆ ಅಥವಾ ಪ್ರೆಸೆಂಟಲ್ಲಿ ಇರುವಂಥದ್ದು ಯಾವುದು ಅವರ ಕಣ್ಣಿಗೆ ಬೀಳೋದು ಕಷ್ಟ ಆಗಿದೆ. ಇನ್ನು ಚಿತ್ರದ ಬಗ್ಗೆ ನಾನು ಮಾತಾಡೋಕ್ಕೆ ಏನು ಉಳಿಸೇ ಇಲ್ಲ. ಡಾಕ್ಟರ್ ರಾಜು ಅವರು ಬಹಳ ಕೂಲಂಕುಷವಾಗಿ ಎಲ್ಲ ಪಾಯಿಂಟನ್ನು ಇಟ್ಟು ಮಾತಾಡಿದ್ದಾರೆ. ಆಮೇಲೆ ನಿರೂಪಕಿಯವರು ಎಲ್ಲವನ್ನೂ ಹೇಳಿದ್ದಾರೆ. ಸಿನಿಮಾ ಉದ್ದೇಶ, ಸಿನಿಮಾ ಯಾತಕ್ಕೋಸ್ಕರ ಮಾಡಿದ್ದಾರೆ, ಯಾತಕ್ಕೆ ತಡ ಆಗಿದೆ, ಎಲ್ಲವನ್ನೂ ತಿಳಿಸಿದ್ದಾರೆ. ನಾನು ಕೂಡ ಪಾತ್ರವಹಿಸಿದ್ದೀನಿ. ನಿರ್ದೇಶಕರು ನಮ್ಮ ಆತ್ಮೀಯ ಶ್ರೀ ಸಾಯಿ ಪ್ರಕಾಶ್ ಅವರು, ಅವರ ಎಲ್ಲ ಚಿತ್ರದಲ್ಲೂ ಎಲ್ಲಾದರೂ ಒಂದು ಕಡೆ ರಮೇಶ್ ಭಟ್ ಇರಬೇಕು ಅನ್ನೋ ಒಂದು ಅಭಿಮಾನ ಇಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ. ಇದರಲ್ಲಿ ಕೂಡ ಒಂದು ಲಾಯರ್ ಪಾತ್ರ ಮಾಡಿದ್ದೀನಿ. ಅವರ ಸಿನಿಮಾಗಿರೋ ಪ್ರೀತಿ, ನೂರೈದು ಸಿನಿಮಾ ಮಾಡಿರೋದೇ ಒಂದು ದೊಡ್ಡ ನಿದರ್ಶನ. ಎಲ್ಲರೂ ಮಾಡೋಕ್ಕಾಗಲ್ಲ ನೂರೈದು ಸಿನಿಮಾ. ಅದು ಇತ್ತೀಚೆಗೆ ಈ ಹತ್ತು ವರ್ಷದಲ್ಲಿ ಬಹಳಷ್ಟು ಇಂಡಸ್ಟ್ರಿ ಬದಲಾಗಿದೆ. ಆ ಕಷ್ಟದಲ್ಲೂ ಕೂಡ ಹೋರಾಟ ಮಾಡಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ. ಸೊ ಆದರೆ ಇವತ್ತು ಒಂದು ಸಿನಿಮಾ ಮಾಡೋದು ಒಂದು ಆತಂಕದ ವಿಷಯ, ರಿಲೀಸ್ ಮಾಡೋದು ಭಯದ ವಿಷಯ. ಸೊ ಇದರ ಮಧ್ಯೆ ಕೂಡ ಇಂಥ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಸಿನಿಮಾ ಇದು. ಧೈರ್ಯ ಗೆಟ್ಟವರಿಗೆ ಧೈರ್ಯ ಕೊಡುವಂಥ ಸಿನಿಮಾ ಇದು. ಬರೀ ಸ್ಪೋರ್ಟ್ಸ್ ಮ್ಯಾನ್ಗಳದ್ದು ಮಾತ್ರ ಒಂದಷ್ಟು ಕ್ಲಿಪ್ಪಿಂಗ್ ಹಾಕಿದ್ದಾರೆ, ಆದರೆ ಚಿತ್ರಕಥೆಯಲ್ಲೂ ಕೂಡ ನೊಂದವರು, ಸಾಯಬೇಕು ಅಂತ ಇದ್ದವರು ಜೀವ ಉಳಿಸ್ಕೊಳ್ಳುವಂಥ ಉದಾಹರಣೆಗಳು ತುಂಬ ಇದೆ. ಒಂದು ಕೌಟುಂಬಿಕ ಕಥೆನೂ ಇದೆ ಇದರಲ್ಲಿ. ಸಿನಿಮಾ ಅದೇ ಇದೆ ಅಂತ ಇಲ್ಲ, ಕಥೆಯ ಜೊತೆಯಲ್ಲಿ ಸಂದೇಶವನ್ನ ಕೊಡುವಂಥ ವಿಷಯಗಳು ಇದರಲ್ಲಿದೆ. ಅಷ್ಟೇ ಅಲ್ಲ, ಎಲ್ಲ ನುರಿತ ಕಲಾವಿದರು ದಂಡೇ ಇದೆ ಇದರಲ್ಲಿ. ಈ ಪೋಸ್ಟಲ್ಲೇ ಸುಮಾರು ಜನ ಇದ್ದಾರೆ.
ಸೊ ಅದೊಂದು ದೊಡ್ಡ ಮನಸ್ಸು ನಿರ್ದೇಶಕರಿಗೆ. ನಮ್ಮ ಎಲ್ಲ ಕಲಾವಿದರು ಎಲ್ಲ ಸಿನಿಮಾದಲ್ಲೂ ಇರಬೇಕು ಅಂತ ಆಸೆ ಪಡ್ತಾರೆ. ಆ ಥರ ಮನೋಭಾವ ಇರುವಂಥ ನಿರ್ದೇಶಕರು ಬಹಳ ಕಮ್ಮಿ, ಬಹಳ ವಿರಳ. ಈ ಪ್ರಾಜೆಕ್ಟಲ್ಲಿ ಇದ್ದವರು ಮುಂದಿನ ಪ್ರಾಜೆಕ್ಟಲ್ಲಿ ಇರಲ್ಲ, ಅದ್ರ ಪ್ರಾಜೆಕ್ಟಲ್ಲಿ ಇನ್ಯಾರೋ ಇರ್ತಾರೆ. ಸೊ ಈಚೆಗಂತೂ ಒಂದು ಪ್ಯಾನ್ ಇಂಡಿಯಾ ಅಂತ ಶುರುವಾಗಿ ಇಲ್ಲಿಯ ನಾಯಕರು ಮಾತ್ರ ಇರ್ತಾರೆ. ನಾಯಕಿ, ಪೋಷಕ ನಟರು, ಖಳನಟರು ಎಲ್ಲ ಎಲ್ಲೆಲ್ಲಿಂದಾನೂ ಬರ್ತಿದ್ದಾರೆ. ಅವರು ಕಲಾವಿದರೇ. ಅಂದ್ರೆ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ನಿರ್ದೇಶಕರು ನಮ್ಮ ಕಲಾವಿದರನ್ನೇ ಬಳಸಿ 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 ಸಿನಿಮಾ ಮಾಡಿದ್ದಾರೆ. ಅವ್ರ ಬಾಯಲ್ಲೇ ಬಂದಿದೆ ನಮ್ಮ ಕುಟುಂಬದವರು ಅಂತ. ಆ ಒಂದು ಮನೋಭಾವ ಒಬ್ಬ ನಿರ್ದೇಶಕರಿಗೆ ಇರೋದು ವಿಶೇಷ. ಅದು ನಮ್ಮ ನಿರ್ದೇಶಕರು ಸಾಯಿ ಪ್ರಕಾಶ್ ಅವ್ರ ಹತ್ರ ಇದೆ. ಅದೇ ಒಂದು ಪ್ರೀತಿಯಿಂದ, ಅದೇ ವಿಶ್ವಾಸದಿಂದ ಎಲ್ಲರನ್ನು ಸೇರಿಸಿ ಈ ಸಿನಿಮಾ ಮಾಡಿದ್ದಾರೆ. ಮಾಧ್ಯಮದವ್ರಿಗೆ ನಾನು ಏನು ಕೇಳಲ್ಲ, ನಿಮ್ಮನ್ನು ಕರೆದಿರೋದೇ ಇದ್ರ ಬಗ್ಗೆ. ಹೆಚ್ಚು ಕಾಲಮ್, ಸಣ್ಣ ಕಾಲಮ್ ಕೊಡಬೇಡಿ, ಒಂದು ಎರಡು ಮೂರು ಕಾಲಮ್ ಕೊಡಿ ಇದಕ್ಕೆ ಅಂತ. ಯಾಕೆಂದ್ರೆ ಒಂದು ನಾಯಕರ ಒಂದು ಫಸ್ಟ್ ಲುಕ್ ಅಂದ್ರೆ ಅರ್ಧ ಪೇಜ್ ಇರುತ್ತೆ. ಇಂಥ ಒಂದು ಒಳ್ಳೆ ಸಿನಿಮಾಕ್ಕೆ ಮಿನಿಮಮ್ ಮೂರು ಕಾಲಮ್ ಕೊಡಿ ಅಂತ ನನ್ನ ರಿಕ್ವೆಸ್ಟ್. ಯಾಕೆಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕೆ ಸಿನಿಮಾ ಮಾಡಿರುವಂತಹದ್ದು. ರಾಜು ಅವರು ಹೇಳಿದ್ರು, ನಿರ್ದೇಶಕರು ಹೇಳಿದ್ರು, ಇದರಲ್ಲಿ ಹಣ ತೆಗಿಬೇಕು ಅಂತ ಸಿನಿಮಾ ಮಾಡೇ ಇಲ್ಲ, ಇದು ಜನರಿಗೆ ತಲುಪಬೇಕು ಅನ್ನೋದೇ ದೊಡ್ಡ ಉದ್ದೇಶ. ಹಾಗಾಗಿ ಇದು ಪ್ರಚಾರಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.